ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಹಾವೇರಿ ಜಿಲ್ಲಾ ಶಿಗ್ಗಾವಿ ತಾಲೂಕು ಹುಲಗೂರನಲ್ಲಿ ನಿರಂತರವಾಗಿ ಐದು ವರ್ಷದಿಂದ ದೇಶಪ್ರೇಮಿ ಯುವ ಸಮೂಹ ವತಿಯಿಂದ ಹಮ್ಮಿಕೊಂಡಿದ್ದ ಧ್ವಜಾರೋಹಣ ಕಾರ್ಯಕ್ರಮವನ್ನ ಗ್ರಾಮದ ಹಿರಿಯರು ಮಲ್ಲೇಶಪ್ಪ ಕುಂದಗೋಳ ಧ್ವಜಾರೋಹಣ ಮಾಡಿದ್ರು. ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹುಲಗೂರನಲ್ಲಿ ಸುಮಾರು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ವರ್ಗಾವಣೆಯಾದ ಹಿರಿಯ ವೈದ್ಯ ಶ್ರೀ ನಾಗರಾಜ ಗೋಗಿ ಹಾಗೂ ನರ್ಸ್ ಶ್ರೀಮತಿ ರೇಣುಕಾ ಸುಲಾಖೆ ಹಾಗೂ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಿವಾನಂದ ಶಿಗ್ಗಾವ, ಬಾಹುಬಲಿ ಸರ್ ದುಮ್ಡಿಶಿ ಮತ್ತು ಷಣ್ಮುಖ ಅಂಗಡಿಯವರನ್ನ ದೇಶಪ್ರೇಮಿ ಯುವ ಸಮೂಹದ ವತಿಯಿಂದ ಗ್ರಾಮ ಒನ್ ಕೇಂದ್ರದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ವಿಶೇಷವಾಗಿ ಸಾರ್ವಜನಿಕರಿಗೆ ಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಯುವಕರ ಸಮೂಹವು ಸ್ವಾತಂತ್ರ್ಯೋತ್ಸವದ ದಿನ ನಮಗೆ ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕ ದಿನ, ಸ್ವಾತಂತ್ರ್ಯ ಹೋರಾಟಗಾರರ ನೆನೆಯೋ ದಿನ, ಯುವಕರಿಗೆ ಶಕ್ತಿ ತುಂಬುವ ದಿನ ಎಂದು ಹೇಳುತ್ತಾ ದೇಶ ಸೇವೆ, ತ್ಯಾಗ ಮನೋಭಾವನೆ ಮೂಡಲಿ, ತಾಯಿ ನಾಡಿನ ರಕ್ಷಣೆಗೆ ಮಕ್ಕಳಿಗೆ ಪ್ರೇರಣೆ ನೀಡಬೇಕು, ದೇಶಕ್ಕಾಗಿ ತಮ್ಮದೇ ಆದ ಕೊಡುಗೆ ನೀಡಬೇಕು ಹಾಗೂ ಗಡಿ ಕಾಯುವ ಸೈನಿಕರ ಸೇವೆ ಗುರುತಿಸಿ ಸನ್ಮಾನಿಸುವುದು ಸಂತೋಷ ತಂದಿದೆ ಎಂದು ದೇಶಾಭಿಮಾನ ಮೆರೆದರು. ಈ ಸಂದರ್ಭದಲ್ಲಿ ಹಿರಿಯರಾದ ಚನ್ನಬಸಪ್ಪ ಗಮ್ಡುಡಿ, ಯುವ ಮುಖಂಡರಾದ ಜಗದೀಶ ಹಡಪದ, ಮಹಮ್ಮದ್ ಜಾಫರ್ ಕಳ್ಳಿಮನಿ, ಶಿವಪ್ಪ ತಳವಾರ್, ಪ್ರದೀಪ್ ಹೊನಕೇರಿ, ವಿನಾಯಕ್ ಹೂಗಾರ್, ಪ್ರದೀಪ್ ಕುಂಬಾರ್, ವೀರಣ್ಣ ಕುಂದಗೋಳ, ಸಂತೋಷ್ ಹಡಪದ, ಶೇಖಪ್ಪ ತೊಂಡೂರು, ಪ್ರದೀಪ್ ಪಾಟೀಲ, ಬಸ್ಸು ಮಡ್ಲಿಕರ, ಅಭಿ ಪೂಜಾರ್, ಮಹಂತೇಶ್ ಕುರುಬರ, ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.